ಒಂದು ಕಾಲದಲ್ಲಿ ಹಸಿರು ಹಸುರು ಜಂಗಲದೊಳಗೆ ಲೂಲು ಎಂಬ ಚಿಕ್ಕ ಆನೆ ಇದ್ದಳು. ಅವಳು ತುಂಬಾ ಮುದ್ದಾದವಳಾಗಿದ್ದರೂ ಒಂದು ಚಿಕ್ಕ ತೊಂದರೆ ಇತ್ತು, ಅವಳು ಯಾವ ವಸ್ತುವನ್ನು ಹಂಚಿಕೊಳ್ಳುವುದಿಲ್ಲ. ಅವಳ ಬಳಿ ಜಂಗಲದ ಎಲ್ಲ ಮಕ್ಕಳಿಗಿಂತ ಸುಂದರವಾದ ಆಟಿಕೆಗಳಿದ್ದವು, ಬಣ್ಣ ಬಣ್ಣದ ಬೌಲ್ಗಳು, ಮಿನುಗುವ ಕಂಚಿನ ಗುಂಡಿಗಳು ಮತ್ತು ದೊಡ್ಡ ಡಬ್ಬಿ ಡಬ್ಬಿ ಧ್ವನಿ ಬರುವ ತಬಲಾ. ಒಂದು ಸುಂದರ ಬೆಳಗ್ಗೆ ಲೂಲು ಆಟದ ಮೈದಾನಕ್ಕೆ ಹೋದಳು. ಅಲ್ಲಿ ಈಗಾಗಲೇ ಅವಳ ಸ್ನೇಹಿತರು ಇದ್ದರು, ಟೀನಾ ಟೈಗರ್, ಬೋಬೋ ಕರಡಿ ಮತ್ತು ಮಿಮಿ ಕೋತಿ. ಅವರು ಎಲ್ಲರೂ ಕಲ್ಲುಗಳು ಮತ್ತು ಉರುಳಿಗಳು ಆಟವಾಡುತ್ತಿದ್ದರು. ಆದರೆ ಲೂಲು ಬಂದು ಮರದ ಕೆಳಗೆ ಕುಳಿತುಕೊಂಡು ತನ್ನ ಆಟಿಕೆಯ ಪೆಟ್ಟಿಗೆಯ ಜೊತೆಲಿದ್ದಳು. ಮಿಮಿ ಬಣ್ಣದ ಬೌಲನ್ನು ನೋಡಿ ಕೇಳಿತು, ಲೂಲು, ನಾನು ಈ ಬೌಲ್ನೊಂದಿಗೆ ಆಟವಾಡಬಹುದಾ? ಲೂಲು ತಲೆ ಅಲೆಯುತ್ತಾ ಹೇಳಿದಳು, ಇಲ್ಲ, ಇದು ನನ್ನ ಆಟಿಕೆ. ನಂತರ ಟೀನಾ ಕೇಳಿತು, ನಾವೆಲ್ಲರೂ ತಬಲಾ ಬಾರಿಸೋಣವೇ? ಸ್ವಲ್ಪ ಹೊತ್ತು ಮಾತ್ರ. ಲೂಲು ಬೊಕ್ಕಸವಾಗಿ ಉತ್ತರಿಸಿದಳು, ಇಲ್ಲ, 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 ಇವೆಲ್ಲ ನನ್ನದ್ದು. ಅವಳ ಸ್ನೇಹಿತರು ತಕ್ಷಣವೇ ಮುಖ ಬಾಡಿಸಿದರು. ಅವರು ಬೇರೆ ದಿಕ್ಕಿಗೆ ಹೋಗಿ ತಮ್ಮದೇ ಆಟವಾಡತೊಡಗಿದರು. ಲೂಲು ಒಬ್ಬಳೇ ಉಳಿದಳು. ಅವಳು ಕಣ್ಣು ಹರಿಸಿ ನೋಡಿದಳು, ಎಲ್ಲ ಸ್ನೇಹಿತರು ಜೊತೆಯಲ್ಲಿ ನಗುತ್ತಾ ಆಟವಾಡುತ್ತಾ ಇದ್ದರು. ನನ್ನ ಬಳಿ ಎಲ್ಲಾ ಆಟಿಕೆಗಳಿವೆ, ಆದರೂ ನನಗೆ ಹಾಸ್ಯವಿಲ್ಲ ಏಕೆ ಅಂತ ಅವಳು ತುಟಿಯನ್ನು ಕುಕ್ಕಿಕೊಂಡಳು. ಆ ಸಮಯದಲ್ಲಿ ಅಜ್ಜಿ ಜಿರಾಫಿ ಅಲ್ಲಿ ಹಾದು ಹೋಗುತ್ತಿದ್ದಳು. ಅವಳು ಲೂಲು ಒಬ್ಬಳೇ ಕುಳಿತಿದ್ದುದನ್ನು ನೋಡಿ ಹತ್ತಿರಕ್ಕೆ ಬಂದಳು. ಅಜ್ಜಿ ಕೇಳಿದರು, ಏನು ಆಯ್ತು ಚಿಕ್ಕಳೆ, ಏಕೆ ಇಂಥವಿಯಾಗಿ ಕುಳಿತಿದ್ದೀಯಾ? ಲೂಲು ಹೇಳಿದಳು, ನನಗೆ ಆಟಿಕೆಗಳಿವೆ, ಆದರೆ ನನ್ನೊಂದಿಗೆ ಆಟವಾಡುವರಿಲ್ಲ. ಅಜ್ಜಿ ನಗುತ್ತಾ ಹೇಳಿದರು, ಮಗು, ಆಟಿಕೆಗಳನ್ನು ಹಂಚಿಕೊಂಡರೆ ಆಟಕ್ಕೂ ಮಿಗಿಲಾಗಿ ಹಾಸ್ಯ ಮತ್ತು ಸ್ನೇಹ ಲಭ್ಯವಾಗುತ್ತದೆ. ಲೂಲು ಚಿಂತನೆಯಲ್ಲಿ ಮುಳುಗಿದಳು. ಅವಳು ತನ್ನ ಆಟಿಕೆಗಳತ್ತ ಮತ್ತು ಸ್ನೇಹಿತರತ್ತ ನೋಡಿದಳು. ಅಂತೆಯೇ ಅವಳಿಗೆ ಒಂದು ಯೋಚನೆ ಬಂದಿತು. ಅವಳು ತಬಲಾ ಮತ್ತು ಬೌಲ್ನನ್ನು ತೆಗೆದುಕೊಂಡು ಓಡುತ್ತಾ ಸ್ನೇಹಿತರ ಬಳಿಗೆ ಬಂದು ಹೇಳಿದರು, ಎಲ್ಲರೂ ಕೇಳಿ, ನಾನು ನನ್ನ ಆಟಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಬನ್ನಿ, ನಾವೆಲ್ಲರೂ ಸೇರಿ ಆಟವಾಡೋಣ. ಅವನ ಸ್ನೇಹಿತರು ಮುಖದ ಮೇಲೆ ನಗು ಮಾಡಿ ಓಡಿಕೊಂಡು ಬಂದರು. ಎಲ್ಲರೂ ಸಂಗೀತ ಬಾರಿಸಿದರು, ಬೌಲ್ನೊಂದಿಗೆ ಆಟವಾಡಿದರು ಮತ್ತು ನಗುತ್ತಾ ದಿನವನ್ನು ಕಳೆಯಿದರು. ಆ ದಿನದಿಂದಲೂ ಲೂಲು ಯಾವತ್ತೂ ಆಟಿಕೆಗಳನ್ನು ಹಂಚಿಕೊಳ್ಳುತ್ತಿದ್ದಳು ಮತ್ತು ಅವಳು ಯಾವತ್ತೂ ಒಬ್ಬಳಾಗಿರಲಿಲ್ಲ.